ನಂಗೆ ಅಡಿಗೆ ಮಾಡಿ ಮಾಡಿ ಸಾಕಾಯ್ತು. ನಂಗೆ ಒಂದು ಜಾಗ ಇಲ್ವಾ ತುಂಬಾ ತಿಂಡಿ ಒಂದೇ ಜಾಗದಲ್ಲಿ ಸಿಗುವಂತ? ನಂಗೆ ತುಂಬಾ ತಿನ್ಬೇಕಂತ ಆಸೆ ಆಗ್ತಾ ಉಂಟು. ಅಡಿಗೆ ಮಾಡಿ ಮಾಡಿ ನಂಗೆ ಸಾಕಾಗೋಗಿದೆ. ಒಂದ್ ಜಾಗ ಇದೆ, ಅಲ್ಲಿಗೆ ಹೋದ್ರೆ ನಂಗೆ ತುಂಬಾ ತಿಂಡಿ ಸಿಗುತ್ತೆ. ಒಂದೇ ಜಾಗದಲ್ಲಿ ತುಂಬಾ ತಿಂಡಿ ತಿನ್ಬೋದು. ನೀವು ನನ್ನ ಜೊತೆ ಬರ್ತೀರಾ? ಬನ್ನಿ ಹೋಗೋಣ.
ನಾವಿವಾಗ ತಿಂಡಿ ಬೀದಿ ಅಂತಲೇ ಕರೆಯಲ್ಪಡುವ ವಿ ವಿ ಪುರಂನಲ್ಲಿದ್ದೇವೆ. ಇದಿರೋದು ನಮ್ಮ ಬೆಂಗಳೂರಿನಲ್ಲಿ. ಈ ಬೀದಿಯುದ್ದಕ್ಕೂ ಹಲವಾರು ಬಗೆಯ ವಿಧ ವಿಧವಾದ ತಿಂಡಿಗಳನ್ನು ಮಾರೋದ್ರಿಂದ, ಹಾಗೆ ಇಲ್ಲಿಗೆ ಸುಮಾರು ಜನ ಬಂದು ಹಲವಾರು ಬಗೆಯ ವೆರೈಟಿ ಆಫ್ ಫುಡನ್ನು ಟೇಸ್ಟ್ ಮಾಡೋದ್ರಿಂದ ಇದಕ್ಕೆ ತಿಂಡಿ ಬೀದಿ ಅಥವಾ Food Street ಅಂತ ಹೇಳಿ ಹೆಸರು ಬಂದಿದೆ. ಹಾಗಾದರೆ ಬನ್ನಿ, ಒಳಗಡೆ ಏನಿದೆ ಅಂತ ಹೇಳಿ ಎಕ್ಸ್ಪೀರಿಯನ್ಸ್ ಮಾಡೋಣ.
ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಸುಮಾರು ವೆರೈಟಿ ಆಫ್ ಫುಡ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಇಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ. ಒಬ್ಬರು ಗೋಬಿ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಜಲೇಬಿ, ಬಾದಾಮ್ ಮಿಲ್ಕ್, ರಬಡಿ, ಐಸ್ ಕ್ರೀಮ್ಸ್, ದೋಸಾ, ಹಾಗೆ ಸುಮಾರು ಬಗೆಯ ತಿಂಡಿಗಳನ್ನು ತಯಾರಿಸ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಫಿಫ್ಟಿ ಪರ್ಸೆಂಟ್ ನಾವು ಫುಡ್ ಟೇಸ್ಟ್ ಮಾಡಿದ್ದನ್ನು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ ಮುಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಡೀಟೇಲ್ ಆಗಿ ಫುಡ್ ಟೇಸ್ಟ್ ಮಾಡಿದ್ದನ್ನು ತೋರಿಸ್ಕೊಡ್ಲಿಕ್ಕಿದ್ದೇವೆ. ಹಾಗೆ ಎಲ್ಲರೂ ಪ್ಲೀಸ್ ಆದಷ್ಟು ಜಾಗ್ರತೆ ಮಾಡಿ, ಮಾಸ್ಕ್ ಹಾಕ್ಕೊಳ್ಳಿ, ಹಾಗೆ ಸೇಫ್ ಆಗಿರಿ.
ನೋಡಿ, ಇದು ವಿ ವಿ ಪುರಂನ famous bakery V B bakery ಅಂತ ಹೇಳಿ. ಈ ಫುಡ್ ಸ್ಟ್ರೀಟ್ ಎಂಟರ್ ಆಗುವಾಗಲೇ ನಿಮಗೆ ಈ ಬೇಕ್ರಿ ಸಿಗುತ್ತೆ. ಇಲ್ಲಿ ಫ್ರೆಶ್ ಬೇಕಿಂಗನ್ನು ಮಾಡಿಕೊಡ್ತಾರೆ. ನೋಡಿ, ಇವರ ಸ್ಪೆಷಾಲಿಟಿ ಏನೇನಿದೆ ಅಂತ ಹೇಳಿ. ಇವತ್ತಿನ ರಸಪ್ರಶ್ನೆಯ ಮೊದಲನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಹಳೆಯ ನಗರ ಯಾವುದು? ಕರ್ನಾಟಕದ ಅತ್ಯಂತ ಹಳೆಯ ನಗರ ಯಾವುದು?
ಇವಾಗ ನಮ್ಮ ಜೊತೆ ಬಿ ಬಿ ಬೇಕರಿ ಅವರ ಒಬ್ಬರು ಸ್ಟಾಫ್ ಇದ್ದಾರೆ. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್ ಅಂತ.
ರಾಜೇಶ್ ಅಂತ. ಇಲ್ಲಿ ಎಷ್ಟು ವರ್ಷದಿಂದ ಬೇಕರಿ ನಡೆಸ್ತಾ ಇದ್ದೀರಾ?
ಸಿಕ್ಸ್ಟಿ ಏಯ್ಟ್ ಇಯರ್ಸ್, ಅರವತ್ತೆಂಟು ವರ್ಷ.
ಸಿಕ್ಸ್ಟಿ ಏಯ್ಟ್ ಇಯರ್ಸ್, ಅರವತ್ತೆಂಟು ವರ್ಷದಿಂದ ಬೇಕರಿ ನಡೆಸ್ತಾ ಇದ್ದಾರೆ. ಇಲ್ಲಿನ ಸ್ಪೆಷಲ್ ಏನು?
ಸ್ಪೆಷಲ್ ಪಂಪ್ಕಿನ್ ಹಲ್ವಾ, ದಮ್ ರೋಟ್.
ಪಂಪ್ಕಿನ್ ಹಲ್ವಾ. ಪಂಪ್ಕಿನ್ ಹಲ್ವಾಕ್ಕೆ ದಮ್ ರೂಟ್ ಅಂತ ಹೇಳ್ತಾರೆ. ಇಲ್ಲಿ ದಮ್ ರೂಟ್ ಅಂತ ಹೇಳಿ ಇದು ಸ್ಪೆಷಲ್ ಆಗಿರುವಂಥದ್ದಲ್ವಾ?
ದಮ್ ರೋಟ್ ಅಂತ ಹೇಳ್ತೀವಿ. ಹೌದು.
ಅಂದ್ರೆ ಶನಿವಾರ ಭಾನುವಾರ ಮಾತ್ರ ಸ್ಪೆಷಲ್.
ಹ್ಞೂ, ಶನಿವಾರ ಭಾನುವಾರ ಮಾತ್ರ ಅಷ್ಟೇ.
ಇದೇನು ಸ್ಪೆಷಲ್ ಇರುತ್ತೆ?
ಇದರಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ತುಪ್ಪ ಇದೆಲ್ಲ ಹಾಕಿ ಮಾಡಿರ್ತೀವಿ, ಕೋವಾ.
ಹಾಂ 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 ಅದೇನಕ್ಕೆ ಶನಿವಾರ ಮತ್ತೆ ಭಾನುವಾರನೇ ಸಿಗುವಂಥದ್ದು?
ಅದು ಸ್ಪೆಷಾಲಿಟಿ ಹಿಂದೆಯಿಂದ ನಡ್ಕೊಂಬಂದಿದೆ. ಆ ಶನಿವಾರ ಭಾನುವಾರ ಮಾತ್ರ ಮಾಡಬೇಕು ಅಂತ.
ಹಾಂ, ಬೇರೆ ದಿನದಲ್ಲಿ ಮಾಡೋ ಹಂಗಿಲ್ಲ.
ಹ್ಞೂ, ಬೇರೆ ದಿವಸ ಮಾಡೋಂಗಿಲ್ಲ ಅಂತ, ಅದು ಸ್ಪೆಷಲ್ ವಾರ ಅಂತ.
ಹಾಂ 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 ಅದಕ್ಕೆ ಇದು ಅಂದ್ರೆ ಪರಂಪರೆಯಿಂದ ನಡ್ಕೊಂಡ್ ಬಂದಂಥದ್ದು.
ಹ್ಞೂ, ಅದರಿಂದ ಟೂ ಡೇಸ್ ಪರಂಪರೆಯಿಂದ ನಡ್ಕೊಂಬಂದಿದೆ.
ಓಕೆ
ಅದು ಬಿಟ್ಟರೆ ಖಾರ ಬನ್ ಬಟ್ರ್ ಕಾಂಗ್ರೆಸ್ಸು,
ಓಕೆ. ಇದು ಬಿಟ್ಟರೆ ಬೇರೆ ಏನೆಲ್ಲ ಬೇರೆ ಸ್ಪೆಷಾಲಿಟಿ ಇದೆ ಅಂದರೆ?
ಅದು ತುಂಬ ಫೇಮಸ್. ಅದೇ ಖಾರ ಬನ್ ಬಟ್ರ್ ಕಾಂಗ್ರೆಸ್ಸು ಒಂಥರ ಖಾರ ಬನ್ ಬಟರ್ ಕಾಂಗ್ರೆಸ್.
ಓಕೆ, ಅದೂ ಶನಿವಾರ ಭಾನುವಾರನೇ ಸಿಗುವಂಥದ್ದು?
ಇಲ್ಲ, ಎವ್ರಿ ಡೇ ಸಿಗುತ್ತೆ ಅದು ಮಾತ್ರ. ಈ ಸ್ಪೆಷಲ್ ಬರೀ ಇದು ಮಾತ್ರ ಅಷ್ಟೆ.
ಎವ್ರಿಡೇ ಶನಿವಾರ ಭಾನುವಾರ ಬರೀ ಸಿಗುವಂಥದ್ದು ಬರೀ ಇದು ಮಾತ್ರ.
ಹ್ಞೂ,
ಓಕೆ, ಸರಿ.
ಟೇಸ್ಟ್ ಮಾಡ್ತಾರೆ.
ಟೇಸ್ಟ್ ಮಾಡೋಣ. ಸ್ಪೂನ್ ಇದೆಯಾ ಇದಕ್ಕೆ?
ಹಾಂ, ಕೊಡ್ತೀನಿ. ಬಟರ್ ಇದಕ್ಕೆ ಬಟ್ರ್ ಆ್ಯಂಡ್ ಪೀನಟ್ಸ್ ಹಾಕಿ ಮಾಡಿರ್ತೀವಿ.
ಓಕೆ, ಇದು ರೋಸ್ಟ್ ಮಾಡಿರೋದಾ?
ಹ್ಞೂ, ರೋಸ್ಟ್ ಮಾ ಅದು ಬನ್ನು ರೆಡಿ ಆಗಿದೆ.
ಹಾಂ ಹಾಂ
ರೆಡಿ ಆದಮೇಲೆ ಬಟ್ರ್ ಹಾಕಿ ಮತ್ತು ಪೀನಟ್ಸ್ ಹಾಕಿ ಕೊಡ್ತೀವಿ ಅದನ್ನು.
ಓಕೆ, ಇದೂ ಇಲ್ಲಿ ಸ್ಪೆಷಲ್ ಅಂತ ಹೇಳ್ತಾರೆ.
ಹಾಂ, ಇಲ್ಲಿ ಸ್ಪೆಷಲ್ ಅದು. ಹ್ಞೂ, ಅದು ಬಿಟ್ಟರೆ ಸ್ಯಾಟರ್ಡೆ ಸಂಡೇ ಅವರೇ ಬೇಳೆ ಸಾಗು ಪಪ್ಸು ಅಂತ ಮಾಡ್ತೀವಿ. ಅದು ಖಾಲಿ ಆಗಿದೆ ಇವತ್ತಿಲ್ಲ.
ಅವರೇ ಬೇಳೆ ಸಾರು.
ಸಾಗು ಪಪ್ಸು ಅಂತ ತುಂಬ ಫೇಮಸ್ ಅದು.
ಓಕೆ, ಇದರಲ್ಲಿ ಸ್ಪೆಷಲ್?
ಇದು bun butter jam.
Okay,
ಹ್ಞೂ, ಹ್ಞೂ,
Salt biscuit. Childhood we are eating, no? That one.
open this.
ಇದು ಓಪನ್.
Oh nice.
ಹ್ಞೂ, ಎಷ್ಟಿದು? ಅದು ಒನ್ ಟ್ವೆಂಟಿ ಫೈವ್ ಸರ್.
ಅದು
ಅದು ಅದೆಷ್ಟು?
ಸರ್, ಒಂದು ಕಾಂಗ್ರೆಸ್ ಬಂದು ಇಪ್ಪತ್ತೆಂಟು ರೂಪಾಯಿ.
ಇವಾಗ ಇವರು ಇಲ್ಲಿ ಇಲ್ಲಿನ special Sunday Saturday Saturday Sunday ಶನಿವಾರ ಭಾನುವಾರದ ಸ್ಪೆಷಲ್ ಅಂತ ಹೇಳಿ ದಮ್ ರೂಟನ್ನು ಕೊಟ್ಟಿದ್ದಾರೆ. ದಮ್ ರೂಟ್ ಆ್ಯಕ್ಚುಲಿ ಇವ್ರು ಹೇಳ್ದಾಗೆ ಪಂಪ್ಕಿನ್ ಹಲ್ವಾ ರೀತಿಯಲ್ಲಿ, ಅಂದರೆ ಬರೀ ಸಿಕ್ಸ್ಟಿ ಏಯ್ಟ್ ಇಯರ್ಸಿಂದ ಬರೀ ಶನಿವಾರ ಭಾನುವಾರ ಮಾತ್ರ ಮಾಡಬೇಕು ಅಂತ ಹೇಳಿ ರೂಲ್ ಇದೆ ಅಂತೇಳಿ ಹೇಳ್ತಾರೆ. ಅದಕ್ಕಿಂತ ಈ ದಮ್ ರೂಟನ್ನು ಶನಿವಾರ ಮತ್ತು ಭಾನುವಾರ ಮಾತ್ರನೇ ಮಾಡ್ತಾಯಿದ್ದಾರೆ. ಇದನ್ನು ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ.
ಹಾಂ, ಚಾಕ್ಲೇಟ್ ಹಾಕ್ತಿಲ್ಲ ಸರ್, ಬೇರೆ ಕೊಡಿ ಸರ್.
ಇದು ಒಂಥರ ಘೀ ಫ್ಲೇವರ್ ಬರ್ತಾ ಇದೆ, ಕಂಪ್ಲೀಟ್ ಘೀ ಫ್ಲೇವರ್. ಮತ್ತು ಒಂಥರ ಇದುವರೆಗೆ ತಿನ್ನದೇ ಇರುವಂಥ ಒಂದು ಸ್ವೀಟ್ ಟೈಪಲ್ಲಿ ಒಂಥರ ಮರಳು ಮರಳಾಗಿ ಒಂಥರ ಘೀ ಇದೆ. ಆಮೇಲೆ ಪಂಪ್ಕಿನನ್ನು ಗ್ರೇಟ್ ಮಾಡಿ ಹಾಕಿದ್ದಾರೆ. ಆಮೇಲೆ ಕ್ಯಾಶ್ಯೂ ನಟ್ಸ್. ಇದು ಇಲ್ಲಿನ ಸ್ಪೆಷಲ್. ಇದನ್ನ ದಮ್ ರೂಟ್ ಅಂತ ಹೇಳಿ ಕರೀತಾರೆ. ದಮ್ ರೂಟ್ ಅಥವಾ ಇಂಗ್ಲೀಷಲ್ಲಿ ಪಂಪ್ಕಿನ್ ಹಲ್ವಾ ಅಂತ ಹೇಳಿ ಕರೀತಾರೆ. ಸಿಕ್ಸ್ಟಿ ಏಯ್ಟ್ ಇಯರ್ಸಿಂದ ಇಲ್ಲಿ ಬರೀ ಶನಿವಾರ ಮತ್ತು ಭಾನುವಾರ ಮಾತ್ರನೇ ಇದನ್ನ ಮಾಡ್ತಾರೆ. Very nice. Hmm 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 super.
ಆ ಕುಂಬಳಕಾಯಿನ ಒರೆದು ಅದನ್ನು ಕಟ್ ಮಾಡಿ ಅದರಲ್ಲಿರೋ ಬೀಜ ಎಲ್ಲ ತೆಗೆದು, ಅದಾದಮೇಲೆ ಅದನ್ನು ತುರಿದು ಅದನ್ನು ತಿರ್ಗಾ ಮತ್ತೆ ಬಿಸಿನೀರಲ್ಲಿ ಬೇಯಿಸಿ, ಆಮೇಲೆ ಅದನ್ನು ಅದರಲ್ಲಿರೋ ನೀರೆಲ್ಲ ಹಿಂಡಿ, ಆಮೇಲೆ ಅದಕ್ಕೆ ಕೋವಾ, ಬಟರು ಮತ್ತು ಗೀ ಎಲ್ಲ ಮಿಕ್ಸ್ ಮಾಡಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಬೇಕಿಂಗ್ ಬಿಡ್ತೀವಿ ಅದನ್ನು. ಹ್ಞೂ
ನಾನು ಅನ್ಕೊಂಡೆ ಇದನ್ನ ಕ್ರಿಸ್ಪ್ ಆಗಿರೋದ್ರಿಂದ ದಮ್ ಮಾಡ್ತಾರೇನೋ.
ಹಾಂ, ಇಲ್ಲ ಇಲ್ಲ, ದಮ್ ಕಟ್ಟೋದಿಲ್ಲ. ಅದು ಓವನಲ್ಲಿ ಬಿಡ್ತೀವಲ್ಲ, ಮೇಲ್ಗಡೆ ಫ್ರೈ ಆಗಿ ಬರ್ತಾ ಇರುತ್ತೆ ಅಷ್ಟೇ.
ಹಾ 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 ಓಕೆ.
ಹ್ಞೂ, ಫುಲ್ ಫ್ರೈ ಆಗುತ್ತೆ ಅದು.
ಇದು ಕ್ರಿಸ್ಮಸ್ ಒಂಥರ
ಹೌದು,
ಏನೋ ಒಂಥರ ಟೇಸ್ಟ್ ಕೊಡುತ್ತೆ ಕ್ರಿಸ್ಮಸ್ ಅಲ್ವಾ? Sixty eight year old dish ಎಷ್ಟು ಚೆನ್ನಾಗಿರ್ಬೇಕು ನೋಡಿ. ಟ್ರೈ ಮಾಡಿ, ಒಂದೇ ಲೈಫ್ ಇರೋದು.
ಕೇಕಲ್ಲಿ ವೆರಿ ನೈಸ್ ಹನಿ ಕೇಕ್.
ನಾನಂತೂ ಟ್ರೈ ಮಾಡಿ. ಮೇಲ್ಗಡೆ ಕ್ರಿಸ್ಪಿ ಆಗಿದೆ, ಫುಲ್ ಕ್ರಿಸ್ಪ್ ಆಗಿದೆ. ಅದು ಗೋಡಂಬಿ, ದ್ರಾಕ್ಷಿ, ಆಮೇಲೆ ಇದು ಕ್ರಿಸ್ಮಸ್ ಇರುತ್ತಲ್ಲ, ಇದು ಏನೋ ಒಂಥರ. ನಾನು ಇದನ್ನು ಮುಗಿಸ್ಬಿಟ್ಟು ಬರ್ತೇನೆ.
ಎಷ್ಟಣ್ಣ?
ಓ, ಏನು ಸ್ಪೆಷಲ್?
Honey cake.
ಇದನ್ನ ಹನಿ ಕೇಕ್ ಅಂತ ಹೇಳ್ತಾರೆ. ಇದು ಸ್ಪೆಷಲ್ ಹನಿ ಕೇಕ್ ಅಂತ. ಏನು ಸ್ಪೆಷಲ್ ಇದರಲ್ಲಿ?
ಪ್ಯೂರ್ ಹನಿ ಹಾಕಿ ಮಾಡಿರ್ತೀವಿ ಕೇಕ್ಸ್.
ಪ್ಯೂರ್ ಹನಿ ಹಾಕಿ ಮಾಡುವಂಥ ಕೇಕ್. ಓಕೆ, ಟೇಸ್ಟ್ ಮಾಡೋಣ ಇದನ್ನ. ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ ಆಗೋದ್ರಿಂದ ನೋಡಿ, ಇನ್ನೂ ಬರುತ್ತೆ. ಹ್ಞೂ ಫುಲ್ ಫುಲ್ ಸ್ಪಾಂಜಿ ಆಗಿದೆ.
ಹನಿ ಫ್ಲೇವರ್. ಆಮೇಲೆ ಟಾಪಲ್ಲಿ ಸ್ವಲ್ಪ ಕ್ರೀಮ್ ಹಾಕಿದ್ರು, ಅದನ್ನು ನಾನು ಟೇಸ್ಟ್ ಮಾಡಿ ಆಗಿದೆ ಆಲ್ರೆಡಿ. ನೋಡಿ ಇಲ್ಲಿ ಪ್ಯೂರ್ ಹನಿ, ಪ್ಯೂರ್ ಹನಿ ನೋಡಿ ಕಾಣ್ತಾ ಇದೆಯಲ್ಲ, ಪ್ಯೂರ್ ಹನಿ ಹಾಕಿ ಮಾಡಿರುವಂಥ ಒಂದು ಸ್ಪಾಂಜ್ ಕೇಕ್ ಇದು. ಸ್ವಲ್ಪ ಮೇಲ್ಗಡೆ ಕೊಕೊನಟ್, ಡ್ರೈ ಕೊಕೊನಟ್ ಹಾಕಿದ್ದಾರೆ ಮೇಲ್ಗಡೆ. ಅದು ಒಂಥರ ಲಿಟಲ್ ಕ್ರಂಚಿ ಟೆಕ್ಸ್ಚರ್ ಕೊಡುತ್ತೆ ಕೇಕ್ಗೆ, ಒಂಥರ ಚೆನ್ನಾಗಿರುತ್ತೆ ತಿನ್ನುವಾಗ. ಇದಕ್ಕೆ ಏನಂತಾರೆ?
ಇದಕ್ಕೆ ಖಾರ ಬಂದು ಬಟರ್ ಕಾಂಗ್ರೆಸ್ ಅಂತ, ಬಟರ್ ಕಾಂಗ್ರೆಸ್ ಅಂತ ಶಾರ್ಟ್, ಹೌದು, short name K B C ಅಂತ ಕರಿತೀವಿ.
ಖಾರಾ ಬನ್ ಬಟರ್ ಕಾಂಗ್ರೆಸ್. ಇದು ಖಾರಾ ಬನ್ ಬಟರ್ ಕಾಂಗ್ರೆಸ್ ಅಂತ, ಕೆ ಬಿ ಸಿ ಅಂತ ಹೇಳಿ ಶಾರ್ಟ್ ಫಾರ್ಮಲ್ಲಿ ಕರೀತಾರಂತೆ. ಇದನ್ನ ಬನ್ ಒಳಗಡೆ ಬಟರ್ ಆಮೇಲೆ ಪೀನಟ್ಸ್ ಹಾಕಿ, ಪೀನಟ್ಸ್ ರೋಸ್ಟ್ ಮಾಡಿಬಿಟ್ಟು ಮಸಾಲ ಎಲ್ಲ ಹಾಕಿ ಈ ಥರ ಕೊಡ್ತಾರೆ ಇದನ್ನು. ಇದು ಎವ್ರಿ ಡೇ ಅವೈಲೇಬಲ್ ಇರುತ್ತೆ. ಓನ್ಲಿ ಪಂಪ್ಕಿನ್ ಹಲ್ವಾ ಅಂದರೆ ದಮ್ ರೂಟ್ ಮಾತ್ರ ಶನಿವಾರ ಮತ್ತು ಭಾನುವಾರ ಅವೈಲೇಬಲ್ ಇರುತ್ತೆ. ಇದು ಯಾವತ್ತೂ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇದ್ದೀವಿ. ಟೇಸ್ಟ್ ಮಾಡೋಣ ಇದನ್ನು. ಸ್ವಲ್ಪ ಸ್ಪೈಸಿ, ಸ್ವಲ್ಪ ಕ್ರಂಚಿ, ಹಾಗೆ full of butter, melts in your mouth actually. ತುಂಬ ಚೆನ್ನಾಗಿದೆ ಇದು. ಒಂದು ಸ್ವೀಟ್ ಆದಮೇಲೆ ಈ ಸ್ಪೈಸನ್ನು ತಿನ್ನೋಕ್ಕೆ ಏನೋ ಒಂಥರ ಮಜಾ ಇರುತ್ತೆ. ವೆರಿ ನೈಸ್, ತುಂಬ ಚೆನ್ನಾಗಿದೆ. ಇದನ್ನು ಸ್ಪೆಷಲ್ ಬನ್ ಅಂತ ಕರೀತಾರೆ. ಈ ಸ್ಪೆಷಲ್ ಬನ್ ಒಳಗಡೆ ಬಟರ್ ಆ್ಯಂಡ್ ಜಾಮನ್ನು ಸ್ಪ್ರೆಡ್ ಮಾಡಿರ್ತಾರೆ.
ಮಾಡ್ತಾನೆ.
ಮನೆಯಲ್ಲಿ ನಾವು ನಾರ್ಮಲ್ ಬ್ರೆಡ್ ಬಟರ್ ಜಾಮನ್ನು ತಿಂತೀವಿ, ಆದರೆ ಈ ಸ್ಪೆಷಲ್ ಬನ್ ಜೊತೆಗೆ, ಈ ಸ್ಪೆಷಲ್ ಬನ್ ಒಟ್ಟಿಗೆ ಆ್ಯಕ್ಚುಲಿ ಹಾಲು ಆಮೇಲೆ ದ್ರಾಕ್ಷಿ ಇನ್ಕ್ಲೂಡ್ ಆಗಿದೆ ಅಂತ ಹೇಳ್ತಾರೆ. ಈ ಸ್ಪೆಷಲ್ ಬನ್ ಜೊತೆಗೆ ಬಟರ್ ಆಮೇಲೆ ಜಾಮನ್ನು ಸ್ಪ್ರೆಡ್ ಮಾಡಿರ್ತಾರಲ್ವಾ, ಲೋಡ್ ಲೋಡ್ ಮಾಡಿರ್ತಾರೆ, full load of butter and jam you can see. ಇದು ಮೆಲ್ಟ್ ಆಗುತ್ತೆ ಬಾಯಲ್ಲಿ ಆ್ಯಕ್ಚುಲಿ.
ಹ್ಮ್ ಆಹಾ ಹಾ ಹಾ ಸೂಪರ್ ಆಗಿದೆ, ಸೂಪರ್. Everything is super. ಮೂರು ಡಿಶನ್ ಟ್ರೈ ಮಾಡಿದೆ, K B C, special bun butter ಮತ್ತು ದಮ್ ರೋಟ್, ಮೂರು ಸೂಪರ್ ಆಗಿದೆ.
ಎರಡನೇ ರಸಪ್ರಶ್ನೆ, ಕರ್ನಾಟಕದ ರಾಜ್ಯ ಹಣ್ಣು ಅಥವಾ ಸ್ಟೇಟ್ ಫ್ರೂಟ್ ಅಂತ ಹೇಳಿ ಯಾವುದನ್ನು ಕರೀತಾರೆ? ಕರ್ನಾಟಕದ ರಾಜ್ಯ ಹಣ್ಣು ಅಥವಾ ಸ್ಟೇಟ್ ಫ್ರೂಟ್ ಅಂತ ಹೇಳಿ ಯಾವುದನ್ನು ಕರೀತಾರೆ?
ನೈಸ್. ಬಿಸಿ ಇದೆ. ಇಲಾಯ್ಚಿ ಫ್ಲೇವರ್ ಬರ್ತಾ ಇದೆ, ಏಲಕ್ಕಿ ಫ್ಲೇವರ್. ಸ್ವೀಟ್ ಪ್ರಾಪರ್ ಆಗಿದೆ, ಮಿಲ್ಕ್ ಪ್ರಾಪರ್ ಆಗಿದೆ, ಆಮೇಲೆ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ. Nice, very nice. Ginger flavour ಕೂಡ ಬರ್ತಾ ಇದೆ ಇದರಲ್ಲಿ. ಸೂಪರ್ ಚಾಯ್, ತುಂಬಾ ಚೆನ್ನಾಗಿದೆ. ಬೇಸಿಕ್ಲಿ ತಂದೂರಿ ಚಾಯ್ ಅಂತ ಹೇಳಿದ್ರೆ ಅದು ಆ ಮಣ್ಣಿಂದು ಸಣ್ಣದೊಂದು ಪಾಟ್ ಇರುತ್ತೆ, ಮಣ್ಣಿಂದು ಸಣ್ಣದು ಪಾತ್ರೆ ಇರುತ್ತೆ, ಸ್ಮಾಲ್ ಸಣ್ಣದು. ಅದನ್ನ ಕೆಂಡದೊಳಗೆ ಹಾಕಿರ್ತಾರೆ. ಅದನ್ನ ತೆಗೆದು ಬಿಟ್ಟು ಅದರ ಒಳಗಡೆ ಹೀಗೆ ಚಾಯನ್ನ ಹಾಕಿ ಆ ಚಾಯನ್ನ ನಮ್ಗೆ ಕುಡಿಲಿಕ್ಕೆ ಕೊಡ್ತಾರೆ. ಅದಕ್ಕೆ ತಂದೂರಿ ಚಾಯ್ ಅಂತ ಕರೀತಾರೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಸೂಪರ್ ಎಕ್ಸ್ಪೀರಿಯನ್ಸ್. ನೈಸ್. ಟೀ ಲವರ್ಸ್ಗೆ ಬೆಸ್ಟ್ ಚಾಯ್ ಇದು, ತಂದೂರಿ ಚಾಯ್. ವೆರಿ ನೈಸ್, ತುಂಬಾ ಚೆನ್ನಾಗಿದೆ. ಮಳೆ ಬಂದಿತ್ತಲ್ಲ, ಮಳೆಗೆ ಬಿಸಿ ಬಿಸಿ ಚಾಯ್ ಕುಡಿಯೋದಕ್ಕೆ ಮಜಾ ಬರುತ್ತೆ.
ಸರ್, आप ಗೋಬಿ ಕೊಡಿ ಸರ್.
Very nice, super. ಇಲ್ಲಿ ತಂದೂರಿ ಚಾಯನ ಮಾಡೋದನ್ನ ನೋಡ್ಬಿಟ್ಟು ನಾವು ಇಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಬಂದು ತಲುಪಿದ್ವಿ. ಇದರ ಹೆಸರು, ಈ ಶಾಪಿನ ಹೆಸರು ರಸೋಯಿ ದೇಸಿ ಘರ್ ಅಂತ, ರಸೋಯಿ ದೇಸಿ ಘರ್ ಅಂತ. ಇಲ್ಲಿ ಸೂಪರ್ ಆಗಿರುವಂತ ಒಂದು ತಂದೂರಿ ಚಾಯನ ಮಾಡಿಕೊಡ್ತಾರೆ. ಆ, ಇಲ್ಲಿ ಓನರ್ ಇದ್ದಾರೆ. ನಿಮ್ಮ ಹೆಸರು?
ಕಿಶೋರ್.
ಇವ್ರ ಹೆಸರು ಕಿಶೋರ್ ಅಂತ. ಆ, ಈ ಟೇಸ್ಟಿ ಆಗಿರುವಂತ ಒಂದು ತಂದೂರಿ ಚಾಯ್, ಇದರಲ್ಲಿ ಏನ್ ಸ್ಪೆಷಲ್ ಆಗಿ ಮಾಡ್ಕೊಡ್ತೀರಾ?
ಇದರಲ್ಲಿ ಜಿಂಜರ್ ಇರುತ್ತೆ, ಪ್ಲಸ್ ತುಳಸಿ ಇರುತ್ತೆ ಆ್ಯಂಡ್ ಪುದೀನ will be there.
Okay, ಈ ಹೆಲ್ದಿ ಸ್ಪೈಸಸ್ ಅಂತ ಹೇಳ್ತಾರೆ, ಪುದೀನ, ಜಿಂಜರ್ ಹಾಗೆ ತುಳಸಿಯನ್ನ ಹಾಕ್ಬಿಟ್ಟು ಈ ಚಾಯನ ಮಾಡಿಕೊಡ್ತಾರೆ.
ತುಳಸಿ, ಏಲಕ್ಕಿ.
ಆಮೇಲೆ ಏಲಕ್ಕಿ, ನಾನು ಆಗ್ಲೇ ಹೇಳ್ದೆ ಏಲಕ್ಕಿ ಟೇಸ್ಟ್ ಬರ್ತಾ ಇದೆ ಅಂತ ಹೇಳಿ. ಸೊ ಅದೆಲ್ಲ ಹಾಕ್ಬಿಟ್ಟು ಒಂದು ಆ, ಚಾಯ್ ಮಾಡಿಕೊಡ್ತಾರೆ. ಹೆಲ್ತ್ಗೆ ಒಳ್ಳೆದು, ಹಾಗೆ ಟೇಸ್ಟು ಸೂಪರ್ ಆಗಿರುತ್ತೆ. ಒಂದ್ಸಲ ಬಂದು ಟ್ರೈ ಮಾಡಿ. ಇದನ್ನ ದಾಲ್ ಪಕ್ವಾನ್ ಅಂತ ಹೇಳ್ತಾರಲ್ಲ, ಏನ್ ಸ್ಪೆಷಾಲಿಟಿ ಇದರಲ್ಲಿ?
Dal pakwan. This will be crispy pa- pakwan will be there. We will break that pakwan and we'll put the dal, ura- tur tur dal. In that we'll give the tarka of the oil. ಅದ್ರಲ್ಲಿ ಚಟ್ನಿ ಹಾಕ್ತೀವಿ, ಸ್ವೀಟ್ ಚಟ್ನಿ, ಪುದೀನ chutney and onion garnish with the sev.
Okay, ಇದೆಲ್ಲೂ ಸಿಗಲ್ಲ
ಇದು ಸಿಗಲ್ಲ. ಇದು all Sindhi dish. The Sindhi people like very much.
Sindhi dish. Okay, so this is your own recipe here.
Yeah, yeah.
So ಇವ್ರು ಹೇಳ್ತಾ ಇದ್ದಾರೆ ಇಲ್ಲಿ.
This is a special, we'll give separate, separate also. Dal like this.
ಹಾ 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 ಹಾ
Separate dal will be there and separate pakwan will be there. Some people like with the crisp, crispy type. So everything will break and we'll give.
ಹಾ ಹಾ
This is a special one.
Okay, so ಇದು ಒಂದು ಸಿಂಧಿ ಡಿಶ್ ಅಂತ ಹೇಳ್ತಾ ಇದ್ದಾರೆ ಇವರು, ದಾಲ್ ಪಕ್ವಾನ್ ಅಂತ. ಅಂದ್ರೆ ಒಂದು ಪೂರಿ ಇರತ್ತೆ, ಪೂರಿ ಮೇಲೆ ದಾಲ್ ಹಾಕ್ಬಿಟ್ಟು ಆ, ಚಟ್ನಿ, ಖಾರ chutney, sweet chutney, onions, coriander leaves, save ಎಲ್ಲ ಹಾಕ್ಬಿಟ್ಟು ಸರ್ವ್ ಮಾಡಿಬಿಟ್ಟು ಈ ತರ ಕೊಡ್ತಾರೆ. ಮಸಾಲ ಟೇಸ್ಟ್ ಬರ್ತಾ ಇದೆ, ಮಸಾಲ ಸ್ಮೆಲ್.
ನೇಮ್ ಸೂಟ್ ಆಗ್ತಾ ಇದೆ ಅದಕ್ಕೆ, ದಾಲ್ ಪಕ್ವಾನ್ ಅಂತ. ಫಸ್ಟಿಗೆ ನೀವು ಟೇಸ್ಟ್ ಮಾಡುವಾಗ ಪೂರಿ ಕ್ರಿಸ್ಪಿನೆಸ್, ಈ ಪೂರಿ ಇದೆಯಲ್ಲ ಕ್ರಿಸ್ಪಿನೆಸ್ ಸಿಗುತ್ತೆ ಇದ್ರದ್ದು. ಆಮೇಲೆ ದಾಲ್, ಲೇಯರ್ ಆಫ್ ದಾಲ್ ಸಿಗುತ್ತೆ. ಆಮೇಲೆ ಸ್ವಲ್ಪ ಸ್ಪೈಸಿಯಾಗಿ ಖಾರ ಖಾರ ಆಗಿ ಗ್ರೀನ್ ಚಟ್ನಿ ಸಿಗುತ್ತೆ. ಆಮೇಲೆ ಸ್ವಲ್ಪ ಸ್ವೀಟ್ ಆಗಿ ಸ್ವೀಟ್ ಚಟ್ನಿ ಸಿಗುತ್ತೆ. ಆಮೇಲೆ ಅನಿಯನ್ಸ್ ಇದೆ, ಅಂದ್ರೆ ಈರುಳ್ಳಿ, ಆ ಕೊತ್ತಂಬರಿ ಸೊಪ್ಪು, ಆ ಆಮೇಲೆ ಸೇವ್ ಹಾಕಿದ್ದಾರೆ ಇದಕ್ಕೆ. ಹ್ಮ್ ಚೆನ್ನಾಗಿದೆ. ನಂಗೆ ಬರೀ ಇದು ಮೇಲಿದು layer dal with all this ಖಾರ ಚಟ್ನಿ, ಸ್ವೀಟ್ ಚಟ್ನಿ, ಸೇವ್, ಆನಿಯನ್ಸ್ ಎಲ್ಲ ಇದು ಲೈಕ್ ಆಗ್ತದೆ ತುಂಬಾ. ಹ್ಮ್ ಚೆನ್ನಾಗಿದೆ. ತಿಂಡಿ ಬೀದಿ ಅಂತ ಹೆಸರು ಇದೆ. ಎಲ್ಲ ಡಿಶು ಸೂಪರ್ ಆಗಿರುತ್ತೆ. ಸುಮ್ ಸುಮ್ನೆ ಹೇಳ್ತಾ ಇಲ್ಲ ಚೆನ್ನಾಗಿದೆ ಅಂತ, ನಿಜವಾಗ್ಲೂ ಚೆನ್ನಾಗಿದೆ. ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಾಗುತ್ತೆ. ಒಂದ್ಸಲ ಒಂದ್ಸಲ ಇಲ್ಲಿಗೆ ಬನ್ನಿ, ಟ್ರೈ ಮಾಡಿ. ಬಿಸಿ ಇದೆ, ಒಂಥರ ಫ್ರೆಶ್ನೆಸ್ ಕೊಡುತ್ತೆ ತಿನ್ನುವಾಗ, ಫ್ರೆಶ್ನೆಸ್.
ನೋಡಿದ್ರಲ್ವ ನಮ್ಮ ಕರ್ನಾಟಕದಲ್ಲಿ ತಿಂಡಿ ಬೀದಿಯಲ್ಲಿ ಎಷ್ಟೊಂದು ವೆರೈಟಿ ಆಫ್ ಫುಡ್ ಇದೆ ಅಂತ ಹೇಳಿ. ನಾನು ನನಗೆ ಆಗಿದ್ದಷ್ಟನ್ನು ಟ್ರೈ ಮಾಡಿದ್ದೀನಿ ತಿನ್ನೋಕ್ಕೆ. ಹಾಗೆ ನೀವು ಇಲ್ಲಿಗೆ ಬಂದು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ತಿಂಡಿ ಬೀದಿ ಹೇಗಿದೆ, ಹಾಗೆ ನಿಮ್ಗೆ ಯಾವ ಫುಡ್ ಇಷ್ಟ ಆಯಿತು, ಹಾಗೆ ಎಷ್ಟೊಂದು ವೆರೈಟಿ ಆಫ್ ಫುಡ್ ನೀವು ತಿಂದ್ರಿ ಅಂತ ಹೇಳಿ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ತಿಂಡಿ ಬೀದಿ ಇದೆ ಅಂತ ಹೇಳೋಕ್ಕೆ ನಮಗೆ ತುಂಬ ಒಂದು ಹೆಮ್ಮೆ ಆಗುತ್ತೆ. ಹಾಗೇನೆ ನಮ್ಮ ಚಾನಲ್ ನೋಡ್ತಾ ಇರೋರಿಗೆ ಹಾಗೆ ಸಪೋರ್ಟ್ ಮಾಡ್ತಾರೋ ನಿಮ್ಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಇನ್ನಷ್ಟು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಆದರೆ ಪೇಟ್ರಿಯಾನ್ ಮೂಲಕ ನೀವು ನಿಮಗೆ ಸಪೋರ್ಟ್ ಮಾಡ್ಬೋದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನಾನು ನಿಮ್ಮನ್ನ ಇನ್ನಷ್ಟು ಕರ್ನಾಟಕದ ಒಳ್ಳೆ ಒಳ್ಳೆ ಜಾಗಗಳೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸುಖವಾಗಿರಿ, ಕ್ಷೇಮವಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ನಾನು ನಿಮ್ಮ ಮಿಷನ್ ಅವರನ್ನ ಕ್ಯಾಮರಾಮನ್ ಮ್ಯಾಕ್ ಅವ್ರ ಜೊತೆಗೆ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀವಿ. Thumbs up to Bombat Karnataka.
ಮಾಡಿ ಮಾಡಿ ಸಾಕಾಗೋಗಿದೆ ನಂಗೆ. ಒಂದು ಜಾಗ ಇಲ್ವಾ ತುಂಬಾ ತಿಂಡಿ ಒಂದೇ ಬೀದಿಯಲ್ಲಿ ಸಿಗುವಂತದ್ದು. ಒಂದು ತಿಂಡಿ ಇಲ್ಲ.
ಎಲ್ಲಿಯಾದ್ರೂ ಒಂದು ಒಳ್ಳೆ ಅನ್ನ ಅನ್ನ ಎಲ್ಲಾದ್ರೂ ಒಂದು ಒಳ್ಳೆ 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 ತಿಂಡಿಗಳನ್ನು ಅಂತ
Action.
ನೋಡಿದ್ರಲ್ವಾ ನಮ್ಮ ಕರ್ನಾಟಕದಲ್ಲಿ
No.
Talk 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 ಆಗ್ತಾ ಸೌಂಡ್ ಬರ್ತಾ ಇದು ಎಲ್ಲ ಫುಡನ್ನು ಟ್ರೈ ಮಾಡಿ ನನಗೆ ನನಗೆ ring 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 ಒಳ್ಳೆ ಒಳ್ಳೆ ಜಾಗಗಳಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸುಖವಾಗಿ, ಕ್ಷೇಮವಾಗಿ, ಸಂತೋಷವಾಗಿರಿ ಅಂತ ಹೇಳ್ತಾ ಕ್ಯಾಮ್ರಾಮನ್ ಮ್ಯಾಕ್ ಜೊತೆಗೆ ನಾನು ನಿಮ್ಮ ಮಿಷನ್ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ತಮ್ಮ ಧನ್ಯವಾದ. ದಟ್ ಬೊಂಬಾಟ್ ಆ ಬೊಂಬಾಟ್ ಇದ್ದದ್ದು ಬೊಂಬಾಟ್. ಅಯ್ಯೋ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಅಯ್ಯೋ ಒಳ್ಳೆ ಒಳ್ಳೆ ಜಾಗಗಳೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸುಖವಾಗಿ, ಕ್ಷೇಮವಾಗಿ, ಸಂತೋಷವಾಗಿದೆ ಅಂತ ಹೇಳ್ತಾ ನಾನು ನಿಮ್ಮ ಮಿಷನ್ ನಿಮಗೆಲ್ಲರಿಗೂ ಧನ್ಯವಾದ. ಓಹೋ, ಕ್ಯಾಮ್ರಾ ಮಾಡಿ ಮರೆತು ಹೋಯ್ತು ನನಗೆ.